ನಮಸ್ಕಾರ ಸ್ನೇಹಿತರೆ, ಮೊನ್ನೆ ನಾನು ಒಂದು ವಿಡಿಯೋನ ಅಪ್ಲೋಡ್ ಮಾಡಿದ್ದೆ. ಆ ವಿಡಿಯೋಗೆ ನನ್ನ ಸಬ್ಸ್ಕ್ರೈಬರ್ಸ್ ತುಂಬ ಜನ ಕಮೆಂಟ್ ಮಾಡಿದ್ರಿ ಅಭಿಮನ್ಯು ಬಗ್ಗೆ ವಿಡಿಯೋ ಮಾಡಿ ಅಂತ. ಅದೇ ರೀತಿ ಇವತ್ತಿನ ವಿಡಿಯೋದಲ್ಲಿ ಮೇನ್ ಟಾಪಿಕ್ ನಮ್ಮ ಅಭಿಮನ್ಯು. ಅಭಿಮನ್ಯು ಸರಿಸುಮಾರು ಇನ್ನೂರ ಅರವತ್ತು ಕಾಡಾನೆ ಕಾರ್ಯಾಚರಣೆಗಳಲ್ಲಿ ಭಾಗವಹಿಸಿದ್ದಾನೆ. ಆ್ಯಂಡ್ ಹುಲಿ ಕಾರ್ಯಾಚರಣೆಗಳಲ್ಲಿ ಅರವತ್ತು ಹುಲಿ ಕಾರ್ಯಾಚರಣೆ ಭಾಗವಹಿಸಿದ್ದಾನೆ. ಮತ್ತು ಸರಿಸುಮಾರು ಡಾಟ್ ಮಾಡೋಕ್ಕಿಂತ ಮುಂಚೆನೇ ನೂರ ಐವತ್ತು ಕಾಡಾನೆಗಳ ಜೊತೆ ಫೈಟ್ ಮಾಡಿದ್ದಾನೆ. ಇದು ನಾನು ಹೇಳ್ತಾ ಇಲ್ಲ, ವಸಂತಣ್ಣ ಅವ್ರು ಹೇಳಿರೋದು. ಆ್ಯಂಡ್ ನಾನು ಕ್ಯಾಂಪ್ಗೆ ರೀಸೆಂಟಾಗಿ ವಿಸಿಟ್ ಮಾಡಿದಾಗ ಅಭಿಮನ್ಯುಗೆ ಮದ ಬಂದಿತ್ತು. ಮದ ಬಂದಾಗ ಎಲ್ಲ ಆನೆಗಳು ಕೂಡ ತುಂಬ ರ್ಯಾಶ್ ಆಗಿರ್ತವೆ. ಆ್ಯಂಡ್ ನಮ್ಮ ಅಭಿಮನ್ಯು ಆ ರೀತಿ ಅಲ್ಲ, ಮಾವುತರು ಹೇಳುವ ಕಮೆಂಟ್ನ ತುಂಬ ಚೆನ್ನಾಗಿ ಪಾಲಿಸ್ತಾನೆ. ನೀವು ತುಂಬ ಅನ್ಕೊಬೋದು ಅಭಿಮನ್ಯು ಬಗ್ಗೆ ಏನಕ್ಕಷ್ಟು ಹೆಚ್ಚಿನಾಗಿ ಹೇಳ್ತೀವಿ ಅಂದರೆ, ಇನ್ನೂರೈವತ್ತು ಕಾಡಾನೆ ಕಾರ್ಯಾಚರಣೆಗಳಲ್ಲಿ ಭಾಗವಹಿಸಿದ್ದಾನೆ, ಮುಖ್ಯ ಪಾತ್ರದಲ್ಲಿ ಭಾಗವಹಿಸಿದ್ದಾನೆ, ಆ್ಯಂಡ್ ಅರವತ್ತು ಹುಲಿ ಕಾರ್ಯಾಚರಣೆಗಳಲ್ಲಿ ಭಾಗವಹಿಸಿದ್ದಾನೆ. ಡಾಟ್ ಮಾಡೋಕ್ಕಿಂತ ಮುಂಚೆನೇ ನೂರ ಐವತ್ತು ಕಾಡಾನೆಗಳ ಜೊತೆ ಫೈಟ್ ಕೂಡ ಮಾಡಿದ್ದಾನೆ. ಇದನ್ನು ನಾನು ಸ್ವತಃ ನಾನು ಹೇಳ್ತಿಲ್ಲ, ನಮ್ಮ ವಸಂತಣ್ಣವರೇ ಹೇಳಿರೋದು. ಮೊನ್ನೆ ಕರಡಿ ಜೊತೆ ಫೈಟ್ ಮಾಡಬೇಕಾದ್ರೂ ಕೂಡ ಡಾಟ್ ಮಾಡ್ದೇನೆ ಕೂಡ ಫೈಟ್ ಮಾಡಿ ಕ್ಯಾಪ್ಚರ್ ಮಾಡೋ ಟೈಮ್ನಲ್ಲಿ ಅಭಿಮನ್ಯಿಗಿಂತ ತೂಕ ಹೆಚ್ಚಿರ್ತಾನೆ ಕರಡಿ, ಆದರೂ ಕೂಡ ಅವನಿಗೆ ಲೆಕ್ಕಿಸದೆ ಅಭಿಮನ್ಯು ಮೂರೇ ಹೊಡೆತದಲ್ಲಿ ಕರಡಿನ ಸೋಲಿಸಿ ಓಡಿಸ್ತಾನೆ. ಸೊ ಇದು ತುಂಬ ಜನಕ್ಕೆ ಮಾಹಿತಿ ಗೊತ್ತಿದೆ. ಅದರ ವಿಡಿಯೋ ಕೂಡ ನಾನು ಅಫಿಷಿಯಲ್ ಕನ್ನಡ ಯೂಟ್ಯೂಬ್ ಚಾನಲ್ನಲ್ಲಿ ಅಪ್ಲೋಡ್ ಮಾಡಿದ್ದೆ. ಸೊ ಅಭಿಮನ್ಯು ಬಗ್ಗೆ ಹೇಳಬೇಕು ಅಂದರೆ ಕಮ್ಮಿ ಏನಲ್ಲ. ನಾವು ಕ್ಯಾಂಪಿಗೆ ಹೋದಾಗ ಏನು ಮಾಡೋದು, ನಮ್ಮ ದುರದೃಷ್ಟಕ್ಕೆ ಸೂರ್ಯ ಆ ಕಡೆ ಇದ್ದ, ನಾವು ಈ ಕಡೆ ಇದ್ವಿ. ಅಭಿಮನ್ಯು ಫೋಟೋ ತೆಗಿಬೇಕಾದ್ರೆ ಸರಿಯಾಗಿ ಕ್ಯಾಪ್ಚರ್ ಆಗೋಕ್ಕೆ ಸಾಧ್ಯ ಆಗಲಿಲ್ಲ. ಅದಕ್ಕೋಸ್ಕರ ನಾನು ನಿಮಗೆ ಕ್ಷಮೆ ಕೇಳ್ತೀನಿ. ಭಾರತದ ನಂಬರ್ ಒನ್ ಕುಮ್ಕಿ ಸ್ಪೆಷಲಿಸ್ಟ್ ಅಭಿಮನ್ಯುವಿನ ಅಭಿಮಾನಿ ಅಂತ ಹೇಳೋದಕ್ಕೆ ನಮಗೂ ತುಂಬ ಹೆಮ್ಮೆ ಆಗುತ್ತೆ. ಇನ್ನೂರ ಅರವತ್ತು ಕಾಡಾನೆ ಕಾರ್ಯಾಚರಣೆ ಮಾಡೋದಂದರೆ ಈಸಿ ವಿಚಾರ ಅಲ್ಲ. ಅತಿ ಚಿಕ್ಕ ವಯಸ್ಸಿನಲ್ಲೇ ಕಾರ್ಯಾಚರಣೆಗೆ ಭಾಗವಹಿಸ್ತಾನೋ ನಮ್ಮ ಅಭಿಮನ್ಯು. ಅರವತ್ತು ಹುಲಿ ಅಂದರೆ ಸಾಮಾನ್ಯ ಅಲ್ಲ. ಈಗ ಎಲ್ಲ ಆನೆಗಳು ಕೂಡ ಭಾಗವಹಿಸ್ತಾ ಇದ್ದಾವೆ ಕಾರ್ಯಾಚರಣೆಗಳಲ್ಲಿ, ತುಂಬ ಖುಷಿ ಪಡೋಣ. ಅದೇ ರೀತಿ ಮೊದಲು ಯಾವ ಆನೆಗಳು ಇಲ್ಲದಾಗ ನಮ್ಮ ಅಭಿಮನ್ಯು ಕಾರ್ಯಾಚರಣೆಗಳಲ್ಲಿ ಭಾಗವಹಿಸಿ ಸೈ ಅನ್ಸ್ಕೊಂಡಿದ್ದಾನೆ. ಈ ಗುಂಡ ಆನೆ, ಭೀಮ ಆನೆ, ಶ್ರೀಕಂಠ ಈ ಆನೆಗಳ ಜೊತೆ ಫೈಟ್ ಮಾಡೋದು ಮತ್ತು ರಂಗ ಆನೆಗಳ ಜೊತೆ ಫೈಟ್ ಮಾಡೋದು ಈಸಿ ವಿಚಾರನೇ ಅಲ್ಲ. ಮದ ಬಂದಾಗ ನಮ್ಮ ಅಭಿಮನ್ಯು ಫೈಟ್ ಮಾಡ್ತಾನೆ ಅಂದರೆ ಇವನ ಪರಾಕ್ರಮ ಏನು ಅಂತ ನಮ್ಮ ಅಭಿಮಾನಿಗಳಿಗೆ ಗೊತ್ತು. ಅಷ್ಟಿಲ್ಲದೆ ಇವನಿಗೆ ಎ ಕೆ ಫೋರ್ಟಿ ಸೆವೆನ್ ಅಂತ ಡಾಕ್ಟರ್ ಚಿಟ್ಟಿಯಪ್ಪ ಅವರು ನಾಮಕರಣ ಮಾಡೋದಕ್ಕೆ ಸಾಧ್ಯನೇ ಇಲ್ಲ. ಆ್ಯಂಡ್ ಕುಮ್ಕಿ ಸ್ಪೆಷಲಿಸ್ಟ್ ಅಂತ ಕೂಡ ಕರೀತಾರೆ ಇವನ್ನ. ಅಭಿಮನ್ಯು ಇರೋ ಕ್ಯಾಂಪ್ ಹತ್ರ ಕಾಡಾನೆಗಳು ಬರೋದಕ್ಕೂ ಹಿಂದೆ ಮುಂದೆ ಮಾಡ್ತವೆ. ಯಾಕೆ ಅಂದರೆ ಅಭಿಮನ್ಯು ಇದ್ದಾನೆ ಅನ್ನೋ ಒಂದು ಭಯಕ್ಕೆ. ಅಭಿಮನ್ಯು ಏನು ಅಂತ ಇಡೀ ಕರ್ನಾಟಕಕ್ಕೆ ಗೊತ್ತು. ಇವನಿಗಿರೋ ಧೈರ್ಯಕ್ಕೆ ಅಭಿಮಾನಿ ಆದವ್ರು ನಾವು. ಅಭಿಮಾನಿಗಳು ಎದೆ ಮೇಲೆ ಅಚ್ಚನ ಹಾಕ್ಸ್ಕೊತಾರೆ, ಪ್ರೀತಿಗೆ ಹಾರನೂ ಹಾಕ್ತಾರೆ. ಇವನಿಗೆ ಕರ್ನಾಟಕದ ಬಂಡೆ ಅಂತ ಕೂಡ ಕರೀತಾರೆ. ಏನಕ್ಕಪ್ಪ ಅಂದರೆ ಅಭಿಮನ್ಯುನ ನೋಡಿದ ತಕ್ಷಣ ಕಾಣಿಸೋದು ಬಂಡೆ ರೀತಿ. ಬೇರೆ ಆನೆಗಳು ನಿಂತ್ಕೊಂಡಾಗ ಸೊಂಡ್ಲು ಅಲ್ಗಾಡ್ಸೋದು, ಕಿವಿ ಅಲ್ಗಾಡ್ಸೋದು, ಆ ಕಡೆ ಈ ಕಡೆ ಓಡಾಡೋದು ಜಾಸ್ತಿ ಮಾಡ್ತವೆ. ಆದರೆ ಅಭಿಮನ್ಯು ಆ ರೀತಿ ಅಲ್ಲ. ನಿಂತ್ಕೊಂಡಿರೋ ಜಾಗದಲ್ಲೇ ಒಂದೇ ರೀತಿ ಬಂಡೆ ರೀತಿ ನಿಂತ್ಕೊಂಡಿರ್ತಾನೆ. ಯಾರಾದರೂ ಮುಂದ್ಗಡೆ ಹೋಗಿ ನಿಂತ್ಕೊಂಡ್ರೆ ಖರಾಬ್ ಲುಕ್ ಕೊಡೋದು ಮಾತ್ರ ಗ್ಯಾರಂಟಿ. ಈ ವಿಡಿಯೋದಲ್ಲಿ ಕೊಡ್ತಾ ಇದ್ದಾನಲ್ಲ ಅದೇ ರೀತಿ ನನಗೆ ಕೊಡ್ತಾ ಇರೋದು ಖರಾಬ್ ಲುಕ್ಕು. ಆದರೂ ಕೂಡ ಅಭಿಮನ್ಯು ಮೇಲೆ ಪ್ರೀತಿ ಹೆಚ್ಚಾಗುತ್ತೆ ಹೊರತು ಯಾವತ್ತೂ ಕಮ್ಮಿ ಆಗಲ್ಲ. ಇವನ ಬಗ್ಗೆ ವರ್ಣಿಸ್ಬೇಕು ಅಂದರೆ ಒಂದು ವೇಳೆ ಸಾಕಾಗಲ್ಲ, ಒಂದು ಬುಕ್ಕೇ ಬೇಕು.
ಇದೇ ರೀತಿ ಹೆಚ್ಚಿನ ವಿಡಿಯೋಗಳಿಗಾಗಿ ಅಫಿಷಿಯಲ್ ಕನ್ನಡ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಮಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಧನ್ಯವಾದ.